Hi mummy, good morning. ಇವತ್ತೇನಿದೆ ಇವತ್ತು ತಿಂಡಿ?
ಇವತ್ತು ಅವರೆಕಾಳು ಉಸ್ಲಿ, ಅದ್ರ ಜೊತೆ ತಬಕ್ಷಿ ಸೊಪ್ಪು ಹಾಕಿ ಉಸ್ಲಿ ಮಾಡ್ತಾಯಿದ್ದೀವಿ. ಚಪಾತಿಗೆ ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಉಸ್ಲಿ.
ಹಾಂ, ಹೌದಾ ಮಮ್ಮಿ?
ಹ್ಞೂ
ಅದಕ್ಕೆ ಏನೇನು ಹಾಕ್ತೀರಾ ಅಂತ ತೋರಿಸ್ತೀರಾ?
ಹ್ಞೂ
ಹ್ಞೂ,
ಅವರೆಕಾಳು ಬೇಯಿಸಿಟ್ಕೊಂಡಿರೋದು.
ಬೇಯಿಸಿಟ್ಕೊಂಡ್ರಾ ಮಮ್ಮಿ ಅದನ್ನು?
ಹ್ಞೂ ಹ್ಞೂ ತಬ್ಬಾಕ್ಷಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ, ಬೇಯಿಸಿರೋ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎರಡು.
ಹ್ಞೂ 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 ಟೊಮೊಟೊ. ಹ್ಞೂ, ಅದನ್ನು ಬೇಯಿಸ್ಕೊಂಡ್ರಾ?
ಹ್ಞೂ ಹಾಂ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದು.
ಹಾಂ, ಕಾಳಿನ ಜೊತೆಗೆ ಹಾಕಿದ್ರ ಮಮ್ಮಿ ಅದನ್ನು?
ಹ್ಞೂ ಹಾಂ, ಕಾಳಿನ ಜೊತೆಗೆ ಹಾಕಿ ಬೇಯಿಸ್ಕೊಂಡಿರೋದು.
ಹ್ಞೂ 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 ಸರಿ ಮಮ್ಮಿ.
ಇದನ್ನು ಮಿಕ್ಸಿ ಮಾಡ್ಕೊಂಡು ಒಗ್ಗರಣೆ ಮಾಡೋದು. ಹ್ಞೂ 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 ಶುಂಠಿ ಹಾಕ್ತಾಯಿದ್ದೀನಿ.
ಹ್ಞೂ ಕರಿಬೇವು ಮಿಕ್ಸಿಗೆ ಹಾಕೋತಿದ್ದೀರಾ?
ಇಲ್ಲ, ಅದರಲ್ಲೇ ಹಾಕೋದು, ಒಗ್ಗರಣೆಗೆ ಹಾಕೋದು.
ಹ್ಞೂ
ಹಾಂ, ಬೇಯಿಸಿರೋ ಹಸಿಮೆಣ್ಸಿನ್ಕಾಯಿ, ಬೇಯಿಸಿರೋ ಟೊಮೊಟೊ.
ಹ್ಞೂ ಸ್ವಲ್ಪ ಕಾಯಿ ತುರಿ ಹಾಕ್ಕೋತೀರಾ?
ಹ್ಞೂ ಹ್ಞೂ ಸ್ವಲ್ಪ ಇದ್ದರೆ ಹಾಕೋಬೋದು, ಇದ್ದಿದ್ರೆ ಟೇಸ್ಟಿಗೆ.
ಹ್ಞೂ
ಆಪ್ಷನ್ ಇದೇನು ಬೇಕಿದ್ದರೆ ಹಾಕೋಬೋದು.
ಹ್ಞೂ ತರಿ ತರಿ ಆಗಿದ್ರೆ
ಸಾಕು ಸಾಕು ಸಾಕು.
ಈರುಳ್ಳಿ ಸ್ವಲ್ಪ ಕೆಂಪುಗೆ ಹುರ್ಕೊಳ್ಳೋದು.
ಹ್ಞೂ ಹ್ಞೂ ಫ್ರೈ ಆಗಬೇಕು. ಹ್ಞೂ
ಹ್ಞೂ ಆಮೇಲೆ ಇದೇನು ಉಸ್ಲಿಗೇನು ಜಾಸ್ತಿ ಕೆಂಪುಗೆ ಫ್ರೈ ಆಗೋದೇನು ಬೇಡ ಅಲ್ಲ ಅಮ್ಮ?
ಹ್ಞೂ ಅದು ಸೊಪ್ಪನ್ನು ಬಾಡಿಸಿ ಇದ್ರ ಜೊತೆಗೆ
ಹ್ಞೂ ಹ್ಞೂ ಹಾಯ್, ನಾನು ನೋಡಿ ಹೇಗಿದ್ದೀನಿ, ಅಮ್ಮ ಬಂದೈತೆ ಅಂತ ಇನ್ನು ಇವಾಗಿನ್ನೂ ಎದ್ದು ಬಂದಿದ್ದೀನಿ. ಮಮ್ಮಿ ಇರೋದ್ರಿಂದ ಯಾವ ಕೆಲಸನೂ ಮಾಡ್ತಾ ಇಲ್ಲ, ಎಲ್ಲ ಅಮ್ಮನೇ ಮಾಡ್ತಾ ಇರೋದು. ಮುಖನೂ ತೊಳೆದಿಲ್ಲ, ಹಾಗೆ ಎದ್ದು ಕೂತಿದ್ದೀನಿ. ಅಮ್ಮ ತಿಂಡಿ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀನಿ. ಹಂಗೆ ಅಲ್ಲ, ಅಮ್ಮ ಬಂದರೆ ಎಲ್ಲ ಮಜಾ.
ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ.
ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದಾರೆ.
ಈಗ
ಸೊಪ್ಪು ಚೆನ್ನಾಗೆ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಬೇಕದು. ನೋಡಿ ಎಷ್ಟೊಂದು ಹಾಕಿದ್ವಲ್ಲ, ಈಗ ಎಷ್ಟು ಕಡಿಮೆ ಆಗಿದೆ ಸೊಪ್ಪು.
ಇದು ನಾವು ರುಬ್ಬಿಟ್ಕೊಂಡಿದ್ದು ಖಾರ ಹಾಕ್ತಾಯಿದ್ದೀನಿ.
ಹ್ಞೂ ಮಸಾಲೆ ರುಬ್ಬಿದ್ವಲ್ಲ,
ಮಸಾಲೆ ಹ್ಞೂ
ಧನಿಯಾ ಪುಡಿ, ಖಾರದ ಪುಡಿ ಆ ಥರದ್ದೆಲ್ಲ ಏನಿಲ್ಲ. ಜಸ್ಟ್ ಒಂದೆರಡು ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಶುಂಠಿ, ಹಾಂ
ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ,
ಸ್ವಲ್ಪ ನೀರು ಹಾಕ್ಕೊಂಡಿದ್ದಾರೆ.
ಮಿಕ್ಸಿನ ತೊಳೆದಿದ್ದು ನೀರು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆವಾಗ ಸ್ವಲ್ಪ ಕಾಳು ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಹಾಕಿತ್ತು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿ ಕಾಳು ಹಾಕ್ಬಿಟ್ಟು ಬಾಯಿ ಮುಚ್ಚಿದ್ರೆ ಹಾಕ್ಲಾ?
ಹ್ಞೂ ಹಾಕಿ. ಹಾಂ, ಬೇಯಿಸಿರೋ ಅವರೆಕಾಳು ಹಾಕ್ತಾ ಇದ್ದಾರೆ. ಅವರೆಕಾಳು ಹಾಕಿ ಒಗ್ಗರಣೆ ಒಳಗೆ ಹಾಕಿ ಅದನ್ನೊಂದು ಎರಡು ನಿಮಿಷ
ಬೇಯಿಸಿದರೆ ಹಸಿ ವಾಸನೆ ಸಾ ಹೋದರೆ ಸಾಕು. ಹಾಂ, ಅವರೇಕಾಳು ಸಬ್ಸಿಗೆ ಸೊಪ್ಪಿನ ಪಲ್ಯ ರೆಡಿ. ಚಪಾತಿ ಮಾಡ್ಕೊಂಡು ಹ್ಞೂ ಅವರೆಕಾಳು ಪಲ್ಯ ರೆಡಿ.
ಹ್ಞೂ ಅವರೆಕಾಳು ಉಸ್ಲಿ ರೆಡಿನಾ ಮಮ್ಮಿ?
ಹ್ಞೂ, ರೆಡಿ ಆತಮ್ಮ. ಹ್ಞೂ.
ರೆಡಿ.